Yes ma'am.
ಕಾಪಾಡು ದೇವ್ರೆ ತಮಿಳ್ ವರ್ಷನ್ ಲಾಂಚ್ ಆಗಲಿ.
Thank you ma'am, thank you so much. ಈಗ ನಾನು ಹೇಳ್ತೀನಿ, ಕಾಪಾಡು ದೇವರೇ ಕಾಪಾಡು.
ನಾನೇ ಹೇಳೋದು.
Yes ma'am, please.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ರಾಖಿ ಹಬ್ಬ ಹಾಗೂ ಉಪಕರ್ಮದ ಹಬ್ಬದ ಹಾರ್ದಿಕ ಶುಭಾಶಯಗಳು. ತುಂಬಾ ತುಂಬಾ ಖುಷಿ ಅನ್ನಿಸ್ತು ಹಾಡು. ಅದೇ ಒಂದ್ ಸಣ್ಣದಾಗಿ ದುಃಖ ಆಯ್ತು, ಎಲ್ಲಿ ಪ್ರೇಮಿಗಳು ಬಹಳ ಕಷ್ಟಪಡೋದು ತೋರಿಸ್ತೀಯೇನೋ ಅಂತ. ಅದು ಸತ್ಯ ಕಥೆ ಅಂದಾಗ ಅದು ಹಾಗೆ ತೋರಿಸ್ಬೇಕಾಗುತ್ತೇನೋ. ಬಟ್ ರಾಣಾ ಅಂಡ್ ಆ ಹೆಣ್ಮಗಳು ಪ್ರಿಯಾಂಕಾ ತುಂಬಾ ಚೆನ್ನಾಗಿ ಕಾಣಿಸ್ತೀರಾ. Very good. And Rana, of course you approved already. ಏಕಲವ್ಯನ ನಾನು ನೋಡಿ ಒಂದು 10 ಸತಿನಾದ್ರೂ ಹೇಳಿದ್ದೀನಲ್ಲ ನಿನಗೆ, ಸಖತ್ತಾಗಿ ಮಾಡಿದ್ಯಾ, ಸಖತ್ತಾಗಿ ಮಾಡಿದ್ಯಾ, ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳಿ. ತುಂಬಾ ಚೆನ್ನಾಗಿ ಮಾಡಿದ್ಯಾ. And director Puneeth, Iman sir, ತಮ್ಮನ್ನು ಭೇಟಿ ಮಾಡಿ ತುಂಬಾ ಖುಷಿ ಆಯಿತು. ಮಂಗ್ಲಿ ತಮ್ಮನ್ನು ನೋಡಿ ಬಹಳ ಖುಷಿ ಆಯಿತು, ಬಹಳ ಚೆನ್ನಾಗಿ ಹಾಡಿದಿರಿ. ಹಾಡು ತರುಣ ಏನೇ ಮಾಡಿದ್ರು ಕೊನೆಗೆ ಮದುವೆ ಮಾಡ್ಕೊಂಡ್ರು ಕೂಡ ಅದು ಬಹಳ ಫಸ್ಟ್ ಕ್ಲಾಸಾಗೇ ಇರುತ್ತೆ ಅಂತ ಈಗಾಗಲೇ ಪೂರ್ವವಾಗಿದೆ. ಆದ್ರಿಂದ ಒಳ್ಳೆ ಹೆಂಡತಿ, ಒಳ್ಳೆ ಮನೆತನದ, ಚೆನ್ನಾಗಿ ನೋಡ್ಕೊಳ್ತಿದ್ಯಾ ಅಂತ ಬಹಳ ಕೇಳಿದ್ದೀನಿ ಕಂದ ನಿನ್ ಬಗ್ಗೆ, ತುಂಬಾ ಖುಷಿ ಅನ್ಸುತ್ತೆ. ತರುಣ್, ನನಗೆ ಸ್ವಲ್ಪ ಸಮಯ ಪ್ರಜ್ಞೆ ಸ್ವಲ್ಪ ಜಾಸ್ತಿನೇ. 10:30ಗೆ ಅಂದ್ರೆ 10:30ಗೆ ಬಂದ್ಬಿಟ್ಟಿರ್ತೀನಿ. ಈ ನನ್ನ ಮಗನೇ ಲೇಟಾಗಿ ಬಂದ. ಆಮೇಲೆ ಏನಂದ ನನಗೆ, ಕಾರಲ್ಲಿ ಕೂತ್ಕೊಳ್ಳಿ, ಇಳಿಬೇಡಿ, ನಾ ಬಂದೆ. ಆಯ್ತು ಕಡೆ. ನನಗೆ ಗೊತ್ತಿರ್ಲಿಲ್ಲ ನೀವಿಬ್ರು ಬರೋದು. ನಿಮ್ಗೂ ಗೊತ್ತಿರ್ಲಿಲ್ವಾ? ನಿಮ್ಗೆ ಗೊತ್ತಿತ್ತಾ? ಗೊತ್ತಿದ್ರೆ ಅವಳು ಹೆಂಗೋ ಬರ್ತಾಳೆ ಬಿಡ ಅಂದ್ಬಿಟ್ಟು ನಾನು ಸುಮ್ಮನೆ ಆಗ್ಬಿಡ್ತಿದ್ದೆ. ನಾನು ಹಂಗ್ ತಪ್ಪಿಸ್ಕೊಳಕ್ ಹೇಳ್ತಿದ್ದೆ, ಶ್ರುತಿ ಬರ್ತಾಳೆ, ಸುಧಾರಾಣಿ ಬರ್ತಾಳೆ, ಅವ್ರಿಬ್ರು ಬರ್ತಾರಲ್ವ, ನಾನು ಯಾಕೆ ಅನ್ಬಿಡುವೆ ನಾನು? ಯಾಕಂದ್ರೆ ನನಗೇನೋ ಬೇರೆ ಕೆಲಸದಲ್ಲಿ ಸಿಕ್ಕಾಕೊಂಡಿರೋದ್ರಿಂದ ತಪ್ಪಿಸ್ಕೊಳಕ್ ಈಸಿ ಆಗಿರೋದು. ಕಳ್ಳ ನೀನು, ಈ ನಮ್ಗೆ ಯಾರಿಗೂ ಹೇಳ್ಕೊಂಡಿಲ್ಲ ನೋಡು. ಬಟ್ ಸಾಂಗ್ ತುಂಬಾ ಚೆನ್ನಾಗಿದೆ ಕಣೋ, ಪಿಕ್ಚರ್ ಚೆನ್ನಾಗಾಗ್ಲಿ ಅಂತ ಬಯಸ್ತೀನಿ. ರಾಜು, ನೀನೇ ಪ್ರೊಡ್ಯೂಸ್ ಮಾಡಿರೋದು ಅಂತ ನನ್ಗೆ ಈಗಲೇ ಗೊತ್ತಾಗಿದ್ದು. ಪ್ರೆಸೆಂಟ್ ಅಂದ್ರೆ ಪ್ರೊಡ್ಯೂಸೇ ಕಣೋ. ಏನೋ ಏನೋ ಮಚ್ಚಿಡ್ತಾರೆ ಅಂತ ಅನ್ಕೊಳ್ತೀನಿ, ಆದ್ರೆ ಹೇಳಲ್ಲ ಬಿಡು, ಪರವಾಗಿಲ್ಲ. ಏನ್ ಕೊಟ್ಟಿದ್ರೆ ಏನು. ನಾವು ನೋಡಿ, ಇವತ್ತು ರಾಖಿ ಹಬ್ಬ, ಅಣ್ಣ ನಮಗ್ ಕೊಡಬೇಕು, ನನ್ ಬಳೆನೇ ಕಿತ್ಕೊಂಡು ನನಗೆ ಹಾಕದ. ಸುಮ್ಮನೆ ಡೈ ಹೊಡೆಯೋದು ನಾನ್ ಬೇಕಾದ್ರೆ ಹೊಡಿತೀನಿ ಇಲ್ಲಿಂದಾನೆ. ಬಟ್ ರಾಜು, ಅಫ್ಕೋರ್ಸ್ ನೀನ್ ಯಾವಾಗ್ಲೂ ಮಾರಲ್ ಸಪೋರ್ಟ್ ಆಗಿರ್ತೀಯ. ನಾನು ನೀನ್ ದುಡ್ಡು ಕೊಟ್ಟೆ ಬಿಟ್ಟೆ ಅಂತ ತಮಾಷೆ ಮಾಡ್ತಿದ್ದೆ ಅಷ್ಟೇ. ಆಯಣ್ಣ ಎಲ್ಲಿ? ದಯಣ್ಣ. ಬಟ್ ಖುಷಿ ಅನ್ನಿಸ್ತು, ನೀನ್ ಯಾವಾಗ್ಲೂ ಮಾರಲ್ ಸಪೋರ್ಟ್ ಆಗೇ ಇರ್ತೀಯ. ನನಗೆ ತುಂಬಾ ಖುಷಿ ಅನ್ಸಿದ್ದು ಇವರಿಬ್ರು ನಂಗೆ ಸರ್ಪ್ರೈಸ್ ಆಗಿ ಇವತ್ತು ಸಿಕ್ಕಿದ್ದು. ಏನ್ ಮಾಡೋದು, ರಾಖಿ ನಾವೇ ಕಟ್ಕೊಂಡ್ಬಿಡ್ತಾ ಇದ್ವಿ 3 ಜನ. ಬಟ್ ತುಂಬಾ ತುಂಬಾ ಒಳ್ಳೇದಾಗ್ಲಿ ಈ ಸಿನಿಮಾಕ್ಕೆ. ಯಾಕಂದ್ರೆ ಒಳ್ಳೆ ಸಿನಿಮಾಗಳನ್ನ ಖಂಡಿತ ಪ್ರೇಕ್ಷಕ, ಅದರಲ್ಲೂ ಕನ್ನಡ ಪ್ರೇಕ್ಷಕ ಕೈ ಬಿಡೋದಿಲ್ಲ ಅನ್ನೋದಕ್ಕೆ ಈಗಾಗ್ಲೇ ಹಲವಾರು ಸಿನಿಮಾಗಳು ಯಶಸ್ವಿಯಾಗಿ ನಡೀತಿರೋದೇ ಸಾಕ್ಷಿಯಾಗಿ ನಿಂತಿದೆ. ಆದ್ರಿಂದ ಈ ಸಿನಿಮಾ ಚೆನ್ನಾಗಾಗ್ಲಿ ಅಂತ ಬಯಸ್ತೀನಿ. ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ಇಡೀ ಟೀಮ್ಗೆ all the best and congratulations. ನೀನ್ ಮತ್ತೆ ಮಾತಾಡ್ಬೋದಮ್ಮ. ಆಯ್ತು, ನಮಸ್ಕಾರ.
ತಾರಮ್ಮ ದೇವ ಅನ್ನುವಂತಹ ತೆಲುಗು ವರ್ಷನ್ನ ಹಾಡನ್ನ ನಮ್ಮ ಸುಧಾರಾಣಿ ಮ್ಯಾಮ್ ಪ್ರೀತಿಯಿಂದ ಲಾಂಚ್ ಮಾಡಬೇಕು.
ಕಾಪಾಡು ದೇವ ತೆಲುಗು ವರ್ಷನ್ ಲಾಂಚ್ ಆಗಲಿ. All the best.
Thank you ma'am.
ಮಾಡಿದಾಗ ಇಲ್ಲ, I was a blank slate. ಯಾಕೆಂದ್ರೆ ನನಗೆ ಸಿಕ್ಕಂತ ಆಪರ್ಚುನಿಟಿ ಎಂಥದ್ದು ಅಥವಾ ಅದ್ರ ಮ್ಯಾಗ್ನಿಟ್ಯೂಡ್ ಏನು ಅನ್ನೋದು ಗೊತ್ತಿರ್ಲಿಲ್ಲ. ಮಾಡು ಅಂತ ಹೇಳಿದಾರೆ, ಮಾಡಬೇಕು ಅನ್ನೋದು ಅಷ್ಟು ಗೊತ್ತಿತ್ತು. ಬಟ್ ಕ್ಯಾಮ್ರಾ ಫಿಯರ್ ಆಗಲಿ, ಸ್ಟೇಜ್ ಫಿಯರ್ ಆಗಲಿ ಇತ್ತಿಲ್ಲ. ಯಾಕೆಂದ್ರೆ because child artist ಆಗಿಂದ ಮಾಡ್ತಾ ಇದ್ದಿದ್ರಿಂದ ಕ್ಯಾಮ್ರಾ ಏನು ಹೊಸ್ತು ಅಲ್ಲ ನನಗೆ. ಸೊ ಆ ಫಿಯರ್ ಇತ್ತಿಲ್ಲ. ಬಟ್ ಆಮೇಲೆ ಅಪ್ಪಾಜಿ ಅವ್ರ ಜೊತೆ ಆಕ್ಟ್ ಮಾಡುವಾಗ ಒಂದು ಸೆಕೆಂಡ್ ಅಪ್ಪ ಅಂತ ಅವಾಗ ಅನ್ಸಿದ್ದುಂಟು.
Thank you, thank you so much Sudharani ma'am. ಇದೀಗ ನಮ್ಮ ಏಳುಮಲೆ ಚಿತ್ರತಂಡದ ಪರವಾಗಿ ನೀವು ಪ್ರೀತಿಯಿಂದ ಬಂದು ನಮ್ಮ ಹಾಡನ್ನು ಅಷ್ಟೇ ಪ್ರೀತಿಯಿಂದ ಲಾಂಚ್ ಮಾಡಿದ್ದಕ್ಕಾಗಿ ನಮ್ಮ ಕಡೆಯಿಂದ ಪ್ರೀತಿಯ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೀವಿ. ದಯವಿಟ್ಟು ಮತ್ತೊಮ್ಮೆ ಚಪ್ಪಾಳಿಯೊಂದಿಗೆ ಸುಧಾರಾಣಿ ಮ್ಯಾಮ್ ವಹಿಸಲಾಗ್ತಾ ಇದೆ. ದಯವಿಟ್ಟು ನಿಮ್ಮೆಲ್ಲರ ಚಪ್ಪಾಳಿಯೊಂದಿಗೆ thank you, thank you so much Taramma. Yes, ಅದೇ ರೀತಿಯಾಗಿ ಸುಧಾರಾಣಿ ಮ್ಯಾಮ್ ಹಾಗೂ ಶ್ರುತಿ ಮ್ಯಾಮ್ ದಯವಿಟ್ಟು ಒಂದು ಗ್ರೂಪ್ ಫೋಟೋಗೆ ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಪ್ಲೀಸ್ ಚಪ್ಪಾಳಿಯೊಂದಿಗೆ once again thank you, thank you so much for joining us ma'am. Thank you so much. Shruti ma'am ಅವರಿಗೆ ಮತ್ತೊಮ್ಮೆ ಪ್ರೀತಿಯ ಧನ್ಯವಾದಗಳು. ಇದೀಗ ನಾಗಾರ್ಜುನ್ ಶರ್ಮಾ ಅವರು ದಯವಿಟ್ಟು ಬರಬೇಕು. ಜಗದೀಶ್ ಸರ್ ದಯವಿಟ್ಟು ಬನ್ನಿ for the group photo, please please Jagadish sir ಬನ್ನಿ. ಹಾರ್ಟ್ಲಿ welcome and ತುಂಬಾ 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 ಚೆನ್ನಾಗಿ ಹಾಡಿದ್ದೀರಾ as usual. Welcome to Karnataka. Please come forward ma'am.
Thank you so much and ఎల్రిಗೂ నమస్కార. కొంచెం భయం భయం వేస్తుంది, ఇంతమంది పెద్దవాళ్ళు అందరూ ఉన్నారు. డిమాన్ సార్, సార్ నేను చాలా పెద్ద fan sir. I'm very very big fan of you sir. ఎంత పెద్ద ఫ్యాన్ అంటే ఇంకా మీ మెలడీ సాంగ్స్కి నేను మీ పాదాభివందనాలు చేసుకోవాలి ఫస్ట్. సో కన్నమ్మ కన్నమ్మ తరరరరరా ఆ సాంగ్ అసలు ఎవర్ గ్రీన్ సార్ అసలు. దాని తర్వాత కన్నాను కన్నీ అది వచ్చింది. సో ఎవ్రీ సాంగ్ సార్, మీ సాంగ్స్ అసలు నెక్స్ట్ లెవెల్ అసలు. ఆ మెలడీ కానీ ఓ my God, అసలు నేను చాలా అదృష్టం చేసుకున్నాను మీ కంపోజిషన్లో పాడడం. దానికి నేను తరుణ్ సుధీర్ సార్కి thanks చెప్పుకోవాలి. So thank you so much. Such a sweet person you are and very very humble.
And very nice person you are. First నుంచి నన్ను సపోర్ట్ చేస్తున్నారు. నేను కన్నడ ఇండస్ట్రీకి పరిచయం అయ్యిందే మీతో. సో ఫస్ట్ ఫస్ట్ సాంగ్ కన్నే అదిరింది. సో అప్పటి నుంచి తర్వాత పసందాగోనే రెండు సాంగ్స్ పెద్ద హిట్. ఆ సాంగ్కి సైమా అవార్డ్ కూడా వచ్చింది. అండ్ ఈ సాంగ్, ఓ my God, ఈ సాంగ్ నాకు అసలు వింటుంటే ఎంత ఎమోషన్ అయిపోతున్నానంటే ఏడుపు ఏడుపు వచ్చేసింది నాకైతే, ఇట్లా కన్నీళ్ళు వచ్చేసింది. So thank you so much sir, thanks a lot. And చాలా హ్యాపీగా ఉంది. అండ్ పెద్ద పెద్ద వాళ్ళు ఉన్నారు, అందరూ కూడా పెద్ద పెద్ద హీరోయిన్స్, మా అందరికీ నమస్కారం. అండ్ సార్ నరసింహ సార్ మీకు, అండ్ తరుణ్ సార్ మీకు, డిఎంఎన్ సార్కి, అండ్ అందరికీ. రానా ಯಾವ ಊರಿನ ರಾಜಾನೋ ಎಷ್ಟು ಚಂದ ಕಾಡ್ತಾನೋ ನೋಡ್ತಿದ್ದಂಗೆ ಕಳೆದೋಗ್ಬಿಟ್ಟೆ రామ రామ, ఆ సాంగ్ పాడాను. And so thank you so much and very all the best మీకు అండ్ ప్రియాంక మీకు, అండ్ సార్ కొరియోగ్రాఫర్కి, అండ్ మన తర్వాత డిఓపికి, అండ్ శర్మ సార్, నాగార్జున శర్మ అవరే, thank you so much. Such sweet sweet and very beautiful lyrics. Thank you so much. చాలా అద్భుతంగా అనిపిస్తుంది అండ్ భయం భయంగా కూడా అనిపిస్తుంది. సో ఫస్ట్ టైం నేను ఇలా వచ్చి ఒక ప్రెస్ మీట్లో నేను మాట్లాడడం. So and yeah, thank you. And ನಮ್ಮ ಎಲ್ಲ ಕನ್ನಡ ಅಣ್ಣ ತಮ್ಮಂದರಿಗೂ ರಾಖಿ ಹಬ್ಬದ ಶುಭಾಶಯಗಳು ಆ್ಯಂಡ್ ವರಮಹಾಲಕ್ಷ್ಮಿ ಶುಭಾಶಯಗಳು. Thank you so much, love you all. And ನಿಮ್ಮ ಆಶೀರ್ವಾದ నా మీద ಹೀಗೆ ಇರಲಿ. Thank you. క్షమించండి నన్ను ఏమన్నా తప్పు మాట్లాడితే. Thank you so much and very very all the best. ఈ సినిమా చాలా పెద్ద బ్లాక్ బస్టర్ అవుతుంది, మీరు రాసుకోండి. Thank you.
Thank you ಮಂಗ್ಲಿಯವರೇ. First of all ಮುದ್ ಮುದ್ದಾಗಿ ಮಾತಾಡಿದ್ರಿ, ಈಗ ಅಷ್ಟೇ ಮುದ್ ಮುದ್ದಾಗಿ ಹಾಡುವಂತಹ ಸಮಯ. It's a humble request, ಒಂದ್ ಎರಡು ಲೈನ್ ಹಾಡಬಹುದಾ ಪ್ಲೀಸ್? ಯಾವ ಮೂರು? ಹಾ ಹಾ, ಇದಾದ್ಕೊಂಡು.
ಕಾಪಾಡೋ ಕಾಪಾಡೋ ಪ್ರೀತಿಯನ್ನು ಬೀದಿಯಲ್ಲಿ ಬಿಡಬೇಡೋ, ಕಾಪಾಡೋ ದ್ಯಾವ್ರೇ ಕಾಪಾಡೋ, ಪ್ರೀತಿ ಒಂದೇ ಲೋಕದಲ್ಲಿ ನಿಸ್ವಾರ್ಥವೋ, ಮುಗ್ಧ ಮನ್ಸು ಅರ್ಧ ಕಂಡ ಕನ್ಸು, ಎರಡು ಹೃದಯಗಳ ಹುಚ್ಚು ಪ್ರೀತಿ, ನನ್ಗೆ ಅವನು ಅವನಿಗೆಂದು ನಾನು, ಪ್ರಾಣಕ್ಕಿಂತ ಇಷ್ಟ ಸ್ವಲ್ಪ ಜಾಸ್ತಿ, ನಿನ್ನ ತಲೆ ಮೇಲೆ ಭಕ್ತರು ಇಟ್ಟ ಹೂವ, ಪ್ರೇಯಸಿಗೆ ಒಬ್ಬ ಪ್ರೇಮಿ ಕೊಟ್ಟ ಹೂವ, ಎರಡು ಒಂದೇನೆ ಅಲ್ವಾ, ಕಾಪಾಡೋ.
కాపాడు.
Oh, that's so beautiful, beautiful, Mangli ma'am.
Thank you so much ma'am.
And our media people have one question. How much time did you take to record those three songs?
Tarun sir, ನೀವು ಹೇಳಿ, please come sir, please.
ದಯವಿಟ್ಟು ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ Tarun sir on stage, please. Yes sir, ಮೂರು ಭಾಷೆಯಲ್ಲಿ ಎಷ್ಟು ಸಮಯ ತಗೊಂಡ್ರು ಅಂತ?
కొంచెం సమయమే పడుతుంది. అంటే it's not easy thing. D Imman sir music కంపోజిషన్లో పాడాలి అంటే it's not easy. కొంచెం టైం తీసుకున్నా. వెరీ డిఫికల్ట్ కంపోజిషన్ ఉంటుంది డి ఇమాన్ సార్ అంటే, లెజెండరీ మ్యూజిషియన్ ಅವ್ರಿಗೆ.
ಅಲ್ಲ, ಅವ್ರು ನನ್ನ ವೇದಿಕೆ ಮೇಲೆ ಕರೆದಿದ್ದೇನೆ ಯಾಕಂದ್ರೆ ನಾನಿದ್ದೆ ಆ ರೆಕಾರ್ಡಿಂಗ್ ಟೈಮಲ್ಲಿ. ಮೂರ್ ಲ್ಯಾಂಗ್ವೇಜು ಇಮಾನ್ ಸರ್ಗೆ ಅದು ಗೊತ್ತಿರುತ್ತೆ. ತುಂಬಾ ಕಷ್ಟವಾದ ಕಂಪೋಸಿಷನ್ ಇದು. ಅಂಡ್ ವಾಯ್ಸ್ ಸ್ಟ್ರೈನ್ ಆಗ್ತಾ ಇರುತ್ತೆ ಅದು. ನಮಗೆ ಮೀಟರ್ ಓಡ್ತಾ ಇರುತ್ತೆ ಅಲ್ಲಿ ಸ್ಟುಡಿಯೋ ಇಂದ ಹಿಡಿದು ಎಲ್ಲಾನು ಮೀಟರ್ ಓಡ್ತಾ ಇರ್ತಾರೆ. ಮೇಡಮ್ ಹಾಡ್ಕೊಡಿ ಅಂತ ನಾವು ಹೇಳ್ತಾ ಇರ್ತೀವಿ. ಸೊ ಅವತ್ತು ಇವ್ರು ಹಿಂದಿನ ದಿನ ಕೂಡ ಯಾವುದೋ ಒಂದು ಈವೆಂಟ್ ಅಲ್ಲಿ ಇದ್ರು, ಅದೆಲ್ಲ ಮುಗಿಸ್ಕೊಂಡು ಚೆನ್ನೈಗೆ ಬಂದ್ರು ರೆಕಾರ್ಡ್ ಮಾಡೋದಕ್ಕೆ ಅಂತ. ಸೊ ರೆಕಾರ್ಡಿಂಗ್ ಶುರು ಮಾಡಿದ್ರೆ ಯೂಶಲ್ ನಾನು ನೋಡಿದ್ದೀನಿ ಮಂಗ್ಲಿ ಅವರು ಒಂದು ಸಾಂಗ್ ನಮಗೆ ಕಣ್ಣು ಅದರಿಂದ ಅದಾದಾಗ 45 minutes 1 hour ಈ ಫಿನಿಶ್. ಅದು ಪಸಂದಾಗವಳೇನೋ ಅಷ್ಟೇನೆ, ಮ್ಯಾಕ್ಸಿಮಮ್ 1 ಅವರ್ನಲ್ಲಿ ಆ ಸಾಂಗ್ಸ್ ಎಲ್ಲ ಫಿನಿಶ್ ಮಾಡಿದ್ದಾರೆ. ಇದು ಆಲ್ಮೋಸ್ಟ್ 2 ಡೇಸ್ ಲೆಕ್ಕ ನಾವು ಹಾಡ್ಸಿರೋದು 2 ಡೇಸ್, ಬಟ್ ಕಂಟಿನ್ಯೂಷನ್ ಅವರು ಮಧ್ಯಾಹ್ನ 4 o'clock ನಾವು ಶುರು ಮಾಡಿದ್ ಸಾಂಗ್ ಫಸ್ಟ್ ಒಂದು ಕನ್ನಡ ವರ್ಷ ಒಂದ್ ಲ್ಯಾಂಗ್ವೇಜು ಶುರು ಮಾಡಿ ಬೆಳಗಿನ ಜಾವ 4 ಗಂಟೆ ತನಕ ರೆಕಾರ್ಡ್ ಮಾಡಿ ಮತ್ತೆ ನೆಕ್ಸ್ಟ್ ಡೇ 10 ಗಂಟೆಗೆ ಬಂದು ಸಂಜೆ ತನಕ ರೆಕಾರ್ಡ್ ಮಾಡಿದ್ರು ಅವರು. ಅಂದ್ರೆ ಎಷ್ಟೊಂದ್ ಕಡೆ ಇಮಾನ್ ಸರ್ ಅವ್ರ ಟೀಮ್ ಅವರು ಓಕೆ ಮಂಗ್ಲಿ ಅವರು ಸಾಕು ಅಂತಂದ್ರು, ಇಲ್ಲಲ್ಲ ಸರ್ ಈ ಕಂಪೋಸಿಷನ್ ಏನು ಒಂದು, ಯಾಕಂದ್ರೆ ತುಂಬಾ ಇದು ಟೆಕ್ನಿಕಲಿ ಕೂಡ ತುಂಬಾ ಚಾಲೆಂಜಿಂಗ್ ಇರುವಂತ ಸಾಂಗ್ ಇದೆ, ನಾನು ಯಾವ್ದು ಕಾಂಪ್ರಮೈಸ್ ಆಗಲ್ಲ, ನಾನು ಹಾಡ್ತೀನಿ. ಎಷ್ಟೊಂದು ಆಲಾಪನೆಗಳು ಈ ಲ್ಯಾಂಗ್ವೇಜ್ ಇದೆಯಲ್ಲ ಮೇಡಮ್ ಅದನ್ನೇ ಕಾಪಿ ಮಾಡಿ ಹಾಕೋ, ಇವಾಗ ಟೆಕ್ನಿಕಲಿ ಅದೆಲ್ಲ ಮಾಡ್ಬೋದು ನಾವು, ಬಟ್ ಅವ್ರು ಯಾವ್ದನ್ನು ಇಲ್ಲ ಬೇಡ ನಾನೇ ಹಾಡ್ತೀನಿ ಅದಷ್ಟು ಅಂತ ಅಂದ್ಬಿಟ್ಟು ಅವ್ರು ಈಗ ಅವ್ರು ಕೊಟ್ಟಂತ ಟೈಮಿಗೆ ನಾವು ಒಂದ್ ದಿವಸದಲ್ಲೆಲ್ಲ ರೆಕಾರ್ಡ್ ಮಾಡ್ಕೋಬಹುದು, ಇಲ್ಲ ಅಂತಂದ್ರೆ ಒಂದ್ ದಿವಸ ಬಿಟ್ಟು ಅವ್ರು ಮತ್ತೆ ಹೈದರಾಬಾದ್ಗೆ ಹೋಗಿ ರೆಕಾರ್ಡ್ ಏನ್ ಬೇಕಾದ್ರೆ ಮಾಡ್ಬೋದು ಆಪ್ಷನ್. ಬಟ್ ಈ ಸಾಂಗ್ ಮೇಲೆ ಅವ್ರಿಗೆ ಅಷ್ಟು ಇಷ್ಟ ಆಗಿ ಇಲ್ಲ ಸರ್ ನಾನು ರೆಗ್ಯುಲರ್ ಒಂದು ಪೆಪ್ಪಿ ನಂಬರ್ಸು ಡ್ಯಾನ್ಸ್ ನಂಬರ್ಸು ಇದೆಲ್ಲ ಹಾಡಿದ್ದೀನಿ. ಅವರು ಆಲ್ಬಮ್ಸ್ ಮಾಡ್ಬೇಕಾದ್ರೆ ಡಿವೋಷನಲ್ ಹಾಡ್ತಾರೆ, ಯೂಶುವಲ್ ಆಗಿ ತುಂಬಾ ಎಮೋಷನಲ್ ಆಗಿ ಡಿವೋಷನ್ ಸಾಂಗ್ ಹಾಡ್ತಾರೆ. ಇದ್ರಲ್ಲಿ ಏನೋ ಒಂದು ಡಿವೋಷನಾಲಿಟಿ ಇದೆ ಸರ್, ನನ್ಗೆ ದಯವಿಟ್ಟು ನನಗೆ ಬಿಡಿ ನಾನು ಈ ಸಾಂಗ್ ಹಾಡ್ತೀನಿ ಅಂತ ಬೆಳಗಿನ ಜಾವ 4 ಗಂಟೆ ತನಕ. ಇನ್ನೊಂದೇನು ಅಂದ್ರೆ ಅವ್ರಿಗೆ ಅವತ್ತು ಕಾಲ್ ಬೇರೆ ಸ್ಪ್ರೈನ್ ಆಗಿ ನಾನು ಅದೊಂದು ವಿಡಿಯೋ ಇದೆ ಅವ್ರು ತೋರಿಸ್ತೀನಿ ನಾನು, ಹಿಂಗ್ ಇಟ್ಕೊಂಡು ನಿಜ ನಾನು ಅವ್ರ ಸಿಸ್ಟರ್ ಬಂದಿದ್ರು, ಹಿಂಗಿಬ್ರು ಹಿಂಗ್ ಇಟ್ಕೊಂಡು ಅವರು Imman sir studio first floor ಅಲ್ಲಿ ತನಕ ಕರ್ಕೊಂಡು ಹೋಗೋದು, ನಾವು ನಿಂತ್ಕೊಂಡು ಬೇರೆ ಹಾಡ್ಬೇಕು. ಎಷ್ಟು ಸ್ಟ್ರೈನ್ ಮಾಡ್ಕೊಂಡ್ರು ಅಂದ್ರೆ ನನಗೆ ಗೊತ್ತಾಯ್ತು.
సార్ అప్పుడు ఏమన్నారు, మేడం మనం క్లినిక్కి వెళ్తున్నామా స్టూడియోకి వెళ్తున్నామా?
హాస్పిటల్కి వెళ్తున్నావా, స్టూడియోకి వెళ్తున్నా?
ಅಲ್ಲ, ಹಂಗೆ ಅನಿಸ್ತಾ ಇತ್ತು, ಅದು ಕರ್ಕೊಂಡು ಹೋಗ್ತಾರೆ, ಅದು ಹಾಸ್ಪಿಟ್ಲ್ ಹೋಗ್ತಾರೆ ಎಲ್ಲರೂ, ಇವ್ರು ಯಾರೋ ಫ್ಯಾಮಿಲಿ ಅವ್ರು ಇವರು ಅಂತ ಅನ್ನೋ ಥರ ಇತ್ತು. ಸೊ ಹಾಗಾಗಿ but thank you so much ma'am.
Thank you sir, thank you so much sir.
Next day also you cancelled all your works and ಇದು you recorded this, and that is the reason the song has come out so nice. It's you have been the biggest plus for this song.
Sir, thank you so much sir.
Thank you so much.
D Imman sir biggest sir, నేను కాదు. So thank you so much sir, thanks a lot and all the best sir, all the best, thank you.
ಅದೇ ನಾನು ಹೇಳ್ತಾ ಇರೋದು, ಅವ್ರು ಯೂಶಲ್ ಆಗಿ ಪೆಪ್ಪಿ ಸಾಂಗ್ಸ್ వాళ్ళు ఏం అడుగుతున్నారు అంటే, యూజువల్గా మీరు పెప్పీ సాంగ్స్ ఫాస్ట్ నంబర్స్ పాడతారు కదా, ఇది చాలా ఎమోషనల్ సాంగ్, ఎందుకు సెలెక్ట్ చేసుకున్నారు మంగ్లీ గారిని ఈ సాంగ్?
నాకు చాలా ఇష్టం. యాక్చువల్లీ నేను క్లాసికల్ బ్యాక్గ్రౌండ్ నుంచి వచ్చాను. బట్ ఫోక్ అందరికీ ఫోక్ బాగా నచ్చుతుంది, క్లాసికల్ అందరికీ నచ్చదు కదా. సో క్లాసికల్ నేర్చుకున్న వాళ్ళకి, క్లాసికల్ తెలుసుకున్న వాళ్ళకి క్లాసికల్ నచ్చుతుంది. సో అందుకని నేను ఫోక్ ఎక్కువ పాడేదాన్ని. దాన్ని బట్టి నాకు ఈ peppy songs, fast number songs వచ్చేవి. బట్ ఇలా డీమాన్ సార్ లాగా కంపోజిషన్ అంటే కంపోజింగ్ చేయాలి అంటే చాలా కష్టం, అసలు ఎక్కడ కూడా చేయలేదు. సో అందుకని నాకు చాలా మంచిగా అనిపించి, మెలడీ కదా, ఎమోషనల్, నాకు చాలా ఇష్టం ఇలాంటి సాంగ్స్ పాడడం. అండ్ సో అందుకనే పాడాను. క్లాసికల్ సాంగ్స్ కానీ మెలడీ సాంగ్స్ కానీ పాడడం నాకు చాలా ఇష్టం. Yeah,
ನಮಗೂ ಅದು ಇದನ್ನ ತುಂಬಾ ಸಾಫ್ಟ್ವೇರ್ ಟೋನ್ ಬೇಕಾದ್ರೆ ಹೋಗ್ಬೋದಾಗಿತ್ತು. ಇನ್ನೊಂದು ಏನಾಗುತ್ತೆ ಅಂತಂದ್ರೆ, ಇದೊಂದು ಬೇರೆ ಟೋನ್ ಅಂತ ಅನ್ಸುತ್ತೆ ನಮಗೆ, ಒಂದು ಕನೆಕ್ಷನ್ ಬೇರೆ ತರ ಫೀಲ್ ಆಗುತ್ತೆ ಅಂತ ಅನ್ನೋದಕ್ಕೋಸ್ಕರ ಇಮಾನ್ ಸರ್ ಈ ತರದೊಂದು ಟೋನ್ ಇದ್ರೆ ಚೆನ್ನಾಗಿರುತ್ತೆ. ಕಂಪೋಸಿಂಗ್ ಟೈಮಲ್ಲೇ ಹೇಳಿದ್ರು ಇದನ್ನ, ಇದು ಮೆಲೋಡಿಯಸ್ ಆಗಿ ಹೋಗಲ್ಲ, ಇದು ಒಂದು ಪೇನ್ ಇರುತ್ತೆ ವಾಯ್ಸ್ ಅಲ್ಲಿ, ಈ ತರದ ಒಂದು ಟೋನ್ ಬೇಕು ಅಂತ ಅವ್ರು ಹೇಳಿದ್ದಕ್ಕೆ ಅವಾಗ ನಾನು ಸರ್ ಮಂಗ್ಲಿ ಅವರು ಸೂಟ್ ಆಗ್ತಾರಲ್ವ ಈ ಸಾಂಗ್, ಪರ್ಫೆಕ್ಟ್ ಆಗಿರುತ್ತೆ ಅಂತ ಕಂಪೋಸಿಂಗ್ ಟೈಮಲ್ಲೇ ಅವ್ರ ವಾಯ್ಸ್ನ ಅವ್ರ ಟೋನ್ನ ತಲೆಯಲ್ಲಿ ಇಟ್ಕೊಂಡೇನೆ ಕಂಪೋಸಿಂಗ್ ಮಾಡಿದಂತ ಇದು ಸಾಂಗ್. ಸೊ ಅವ್ರು ಯಾವಾಗ ಅವ್ರ ಡೇಟ್ಗೆ ವೇಟ್ ಮಾಡಿನೇ ನಾವು ಸಾಂಗ್ ರೆಕಾರ್ಡ್ ಮಾಡ್ಕೊಂಡಿದ್ದು ಇದನ್ನ. ಸೊ ಹಾಗಾಗಿ ನಮ್ಗೆ ಇದ್ದಿದ್ದೇನೆಂದ್ರೆ ಇಂಟೆನ್ಷನ್ ನನಗೇನಂದ್ರೆ ಓಕೆ, ನನ್ನ ಫಿಲಮಲ್ಲೂ ಸಾಂಗ್ಸ್ ಕಂಟಿನ್ಯೂ ಆಗಿ ಹಿಟ್ ಆಗಿದೆ. ಅಂಡ್ ರಾಣಾ ಅವರು ಫಿಲಮ್ ಮಾಡಿದಾಗ್ಲೂ ಅನ್ನೋದು ಎಣ್ಣೆಗೂ ಹೆಣ್ಣಿಗೂ ದೊಡ್ಡ ಹಿಟ್ ಸಾಂಗ್ ಅವ್ರದ್ದು. ಬಟ್ ಸ್ಟಿಲ್ ಒಂದು ಸಿಂಗರ್ ಅಂತಂದ್ರೆ, ಒಂದು ಆಕ್ಟರ್ ಅಂತಂದ್ರೆ ನಾನು ನಂಬೋದು ವರ್ಸಿಟಾಲಿಟಿ ಇರುತ್ತೆ. ಏನ್ ರೆಗ್ಯುಲರ್ ಮಾಡ್ತಿದ್ದಾರೆ ಅದನ್ನ ಬ್ರೇಕ್ ಮಾಡಿ ಏನೋ ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ ಯಾವಾಗಲೂ. ಸೊ ಆ ನಿಟ್ಟಿನಲ್ಲಿ ನನಗೆ ಇದೊಂದು ರೆಗ್ಯುಲರ್ ಪ್ಯಾಟರ್ನ್ ಬ್ರೇಕ್ ಮಾಡಿ ಟ್ರೈ ಮಾಡಬೇಕು ಅಂತಾನೆ ತೊಗೊಂಡಿದ್ದು chance.
thank you so much, thank you sir.
Thank you, thank you. Okay ನಿಮಿಷ ಮೇಡಮ್.
ಎಲ್ಲರ ಕಡೆಯಿಂದ thank you, thank you so much. ಇದೀಗ ಏಳುಮಲೆ ಚಿತ್ರತಂಡದ ಪರವಾಗಿ ನೆನಪಿನ ಕಾಣಿಕೆ. ದಯವಿಟ್ಟು ಮತ್ತೊಮ್ಮೆ ನಿಮ್ಮೆಲ್ಲರ ಚಪ್ಪಾಳಿಯೊಂದಿಗೆ thank you, thank you so much Mangli ma'am. ನಮ್ಮ ಹಾಡನ್ನ ಮತ್ತಷ್ಟು.
ಮೊದಲನೇದಾಗಿ ನಾನು ತಾರಮ್ಮ, ಗಿರಿಯಮ್ಮ, ನಮ್ಮ ಶ್ರುತಿ ಮೇಡಮ್ ಅವರು, ಸುಧಾ ಮ್ಯಾಮ್ಗೆ thank you ಹೇಳ್ತೀನಿ ಈ ಸಾಂಗ್ನ ಬ್ಲೆಸ್ ಮಾಡಿ ನಮಗೆ ಲಾಂಚ್ ಮಾಡಿಕೊಟ್ಟಿದ್ದಕ್ಕೆ. The only reason ಅವ್ರು ಮೂರು ಜನ ಬರೋದಕ್ಕೆ ನನಗೆ ಇವತ್ತು ರಕ್ಷಾಬಂಧನ್ನು ಒಂದು ಫೀಮೇಲ್ ಓರಿಯೆಂಟೆಡ್ ಸಾಂಗ್, ಒಂದು ಹೈ ಎಮೋಷನ್ಸ್ ಇದೆ. ಸೊ ಆ ಥರ ಇದ್ದಿದ್ದಕ್ಕೋಸ್ಕರ ನನಗೆಲ್ಲೋ ನಮ್ಮ ಅಕ್ಕಂದ್ರ ಥರ ಬಂದು ಅವ್ರು ಬಂದು ಬ್ಲೆಸ್ ಮಾಡಬೇಕು ಅಂತಿತ್ತು. So that was the reason ನಾನು ಅವ್ರು ಮೂರು ಜನ ಕರೆಸಿದ್ದು ಇಲ್ಲಿ. ಆ್ಯಂಡ್ ಅವ್ರಿಗಿಂತ ಬೆಟರ್ ನನಗೆ ಯಾರು ಖಂಡಿತವಾಗ್ಲೂ ನನಗೆ ತಲೆಗೆ ಬರಲಿಲ್ಲ. ಆ್ಯಂಡ್ ಈಗ ಯೂಶುವಲ್ ಆಗಿ ನಾವು ಹೇಳ್ತೀವಿ, ಏನು ನೋಡೋಕೆ ಎಷ್ಟು ಚೆನ್ನಾಗಿದೆ, ನಿನ್ನ ಕಣ್ ಚೆನ್ನಾಗಿದೆ, ಇವ್ರ ಸ್ಮೈಲ್ ಚೆನ್ನಾಗಿದೆ, ಪರ್ಸನಾಲಿಟಿ ಚೆನ್ನಾಗಿದೆ ಅಂತೆಲ್ಲಾನು ಹೇಳ್ತೀವಿ. ಆದರೆ ಅದಷ್ಟು ನಿಂತಿರೋದೇನು ಅಂತಂದರೆ ಒಂದು ಬ್ಯಾಕ್ ಬೋನಲ್ಲಿ, ಅದು ಕಾಣಿಸಲ್ಲ ಅಷ್ಟೇ ನಮಗೆ. ಮಿಕ್ಕಿದ್ದೆಲ್ಲಾನು ವಿಸಿಬಲ್ ಇರುತ್ತೆ, ಒಂದು ಬ್ಯಾಕ್ ಬೋನ್ ಕಾಣಿಸಲ್ಲ. ಅದಕ್ಕೆ ಒಂಚೂರು ಡ್ಯಾಮೇಜ್ ಆದ್ರೂ ಇಡೀ ಅಂದ ಇಡೀ ಚಂದ ಎಲ್ಲಾನು ಮೈನಸ್ ಆಗ್ಬಿಡುತ್ತೆ. ಹಾಗೆ ಒಂದು ಬ್ಯಾಕ್ ಬೋನ್ ನಂಗೆ ರಾಜು ಅಣ್ಣ ಈ ಸಿನಿಮಾಗೆ. ಸಿನಿಮಾ ಅಂತಾನಲ್ಲ, ಎನಿಥಿಂಗ್ ಫಾರ್ that matter. ಅದು ನನ್ನ ಪರ್ಸನಲ್ ಲೈಫ್ ಇರ್ಬೋದು, ನನ್ನ ಜರ್ನಿ ಇರ್ಬೋದು, ಒಳ್ಳೇದು ಕೆಟ್ಟದ್ದು ಆ ಥರ ಏನಿದ್ರು he's been like that. So ಅಣ್ಣ, thank you so much. And ಇವತ್ತು ಸಾಂಗ್ ಲಾಂಚು, ಸೊ ನಾನು ಅದ್ರ ಬಗ್ಗೆನೇ ಹೆಚ್ಚು ಮಾತಾಡಬೇಕು ಅಂತ ಅನ್ಕೋತೀನಿ. ಫಸ್ಟ್ ನಾನು ನಾಗಾರ್ಜುನ್ ಶರ್ಮಾ ಬಗ್ಗೆ ಹೇಳಬೇಕು. ಯೂಶುವಲ್ ನಾನು ಸಿನಿಮಾಗಳು ಮಾಡಿದ್ದೀನಿ, ಏನಾಗುತ್ತೆ, ಒಂದು ಲಿರಿಕ್ ರೈಟರ್ ಹತ್ರ ಹೋದಾಗ ಸೀನ್ ಏನು, ಕತೆ ಏನು, ಆ ಥರದ್ದೇ ಇರುತ್ತೆ. ಹಾಗೇನೆ ಎಕ್ಸ್ಪ್ಲೇನ್ ಮಾಡಿ ಎಷ್ಟು ಮ್ಯಾಕ್ಸಿಮಮ್ ಆಗುತ್ತೋ ಅವ್ರುಗಳಿಗೆ ಅದನ್ನ ಅರ್ಥ ಮಾಡಿಸಿ ನಾವು ಲಿರಿಕ್ಸ್ನ ಬರ್ಸ್ಕೊಂಡಿರ್ತೀವಿ. ಆದರೆ ಈ ಸತಿ ಏನಾಯಿತು, ಫಸ್ಟ್ ನಾವು ಕತೆ ರೀಡಿಂಗಲ್ಲೇ ನಾಗಾರ್ಜುನ್ ಶರ್ಮಾ ಅವ್ರನ್ನ ಕೂರ್ಸ್ಕೊಂಡಿದ್ವಿ. ಅಂದ್ರೆ ಇಡೀ ಕತೆ ರೀಡಿಂಗ್ನೇ ಕೊಟ್ಟಿದ್ವಿ ನಾವು. ಇನ್ನ ಸಾಂಗ್ ಸಿಚುವೇಶನ್ ಅದೆಲ್ಲ ಏನೂ ಇಲ್ಲದೆ ಇರ್ಬೇಕಾದ್ರೆ ಕತೆ ರೀಡಿಂಗ್ ಮಾಡಿಸಿದೆ ನಾನು, ಫುಲ್ ಕತೆ ವಿತ್ ಡೈಲಾಗ್ ನಾಗಾರ್ಜುನ್ ಶರ್ಮಾ ಅವ್ರು ಕೇಳಿದ್ರು ಅದನ್ನ. ಅದಾದ್ಮೇಲೆ ನಾನು ಹೇಳಿದೆ, ನಾಗು ನಿನ್ಗೆ ಏನೇನು ಲೈನ್ಸ್ ಹೊಳಿಯುತ್ತೆ, ಏನೇನಾಗುತ್ತೆ, ಸುಮ್ಮನೆ ಅದನ್ನ ಬರ್ಕೊಂತಾ ಇರು ಅಂತ ಅಂದ್ಬಿಟ್ಟು. ಸೊ ಅವಾಗ ಏನಾಯ್ತು, ಒಬ್ಬ ಲಿರಿಕ್ ರೈಟರ್ ತರ ಅಲ್ದೇನೆ ಒಬ್ಬ ಡೈರೆಕ್ಟರ್ ತರ ಯೋಚನೆ ಮಾಡಕ್ ಶುರು ಮಾಡಿದ್ರು. So Nagarjun came to me with concepts. Sir ಈ ಥರದ್ದು ಏನೋ ಮಾಡೋಣವಾ, ಸರ್ ಹಿಂಗೇನೋ ಮಾಡೋಣವಾ, ಸರ್ ಈ ಸಿಚುವೇಶನ್ ನೋಡಿ ಈ ಥರದ್ದು ಒಂದು ಸಾಂಗ್ ಸೂಟ್ ಆಗುತ್ತೆ ಅಂತ ನಾಗಾರ್ಜುನ್ ಶರ್ಮಾ ಒಬ್ಬ ಡೈರೆಕ್ಟರ್ ತರ ಯೋಚನೆ ಮಾಡಿದ್ಕೆ ಈ ಥರದೊಂದು ಸಾಂಗ್ ಬಂದಿರೋದು. ಆ್ಯಂಡ್ ಅವ್ರು ಬಂದಿದ್ದ ಥಾಟ್ ಅದು, ಒಂದು ಪ್ರೇಮಿನ ಒಂದು ಭಕ್ತನಿಗೆ ಯಾಕೆ ಸರ್ ಹೋಲಿಸಬಾರ್ದು ನಾವು, ಎಲ್ಲರಿಗೂ ಎಲ್ಲರೂ ಇರ್ತಾರೆ ಸರ್. ಪ್ರೇಮಿಗಳು ಅಂತ ಬಂದಾಗ ಅವ್ರಿಗೆ ಯಾರು ಸಪೋರ್ಟ್ ಇರಲ್ಲ, ಮನೆಯವರು, ಇನ್ನೊಂದು ಮತ್ತೊಂದು ಸಮಾಜ ಯಾವುದೂ ಸಪೋರ್ಟಿಂಗ್ ನಿಂತ್ಕೊಳ್ಳಲ್ಲ. ಸೊ ಅವ್ರಿಗೆ ಯಾರು ಸರ್ ಸಪೋರ್ಟ್ ಅಂತಂದ್ರೆ ದೇವರು ಅಂತ ನಂಬಿರ್ತಾರೆ ಅವರು. ಸೊ ದೇವರು ಕೈ ಬಿಡಬಾರ್ದಲ್ಲ ಅವ್ರಿಗೆ. ಸೊ ಆ ಕಾನ್ಸೆಪ್ಟ್ ಅಲ್ಲಿ ಬರಿತೀನಿ ಅಂತ. ಸೊ ಅಲ್ಲೇ ಒಂದು ನೋಡಿ, ಅವ್ನ ತಲೆಯಲ್ಲಿ ಒಂದು ಡೈರೆಕ್ಟರ್ ಬಂದು ಆ ಕಾನ್ಸೆಪ್ಟ್ ಬಂದಿದ್ದಕ್ಕೇನೆ ಅಷ್ಟು ಚೆನ್ನಾಗಿರೋ song. Nagu, thank you so much. Again ನಾವು ಫಸ್ಟ್ ವರ್ಷನ್ ಕನ್ನಡ ಬರೆದ್ರು ಕೂಡ ತಮಿಳಲ್ಲಿ ಕಾರ್ತಿಕ್ ನೇತಾ ಅವರು ಲಿರಿಕ್ಸ್ ಬರೆದ್ರು. ಅವರು ತುಂಬಾ ಫೇಮಸ್ ತಮಿಳ್ನಾಡಲ್ಲಿ. ನಿಮಗೆ 96 ಅಂತ ಒಂದು ಸಿನಿಮಾ ಗೊತ್ತಿರ್ಬೋದು, ಬಿಗ್ಗೆಸ್ಟ್ ಬ್ಲಾಕ್ ಬಸ್ಟರ್ ಸಿನಿಮಾ ಅಲ್ಲಿ ಸಾಂಗ್ಸ್ ಅಂಡ್ ಲಿರಿಕ್ಸ್ ಇಂದಾನೆ ತುಂಬಾ ಹೆಸರುವಾಸಿ ಆಗಿತ್ತು. ಸೊ ಅದರದ್ದು ಲಿರಿಕ್ಸ್ ರೈಟರ್ ಅವರು, ಇಡೀ ಸಿನಿಮಾ ಅವರೇ ಬರೆದಂತ ಲಿರಿಕ್ಸ್. ಸೊ ಇಮಾನ್ ಸರ್ ಇಲ್ಲ ಇವ್ರು ಚೆನ್ನಾಗಿರ್ತಾರೆ ಬರ್ಸಿ ಅಂತ. ಅಂದ್ರೆ ಇದೊಂದು ಡಬ್ಬಿಂಗ್ ಸಿನಿಮಾ ಅಲ್ಲ, ಇದು ಒಂದು ಸ್ಟ್ರೈಟ್ ಸಿನಿಮಾಗೆ ಏನಾಗುತ್ತೆ ಹಂಗೇನೆ ವರ್ಕ್ ಮಾಡಿರೋದು. ನೀವು ತೆಲುಗು ನೋಡಿದಾಗ್ಲೂ ಅಷ್ಟೇ, ಕಾಸರಲ ಶ್ಯಾಮ್ ಅವರು ಒಂದು national award winner lyric writer, one of the top lyricist ಅವರು. ನಾವು ರಾಬರ್ಟ್ ಮಾಡಿದಾಗೂ ಕಣ್ಣೆದ್ರಿಂದ ಅವರೇ ಬರ್ದಿದ್ರು ನನಗೆ. ಸೊ ಅವಾಗ ಕೂಡ ಅವ್ರು ಬರ್ದಿದ್ರು.
ಹೌದು, ಅದೇ ಅವನ ನೋಡಿ, ಇದು ನ್ಯಾಷನಲ್ ಅವಾರ್ಡ್ ಯಾವ ಸಾಂಗ್ ಬಂತು ಲಿರಿಕ್ಸ್ ರೈಟರು, ಆ ಸಾಂಗ್ ಕೂಡ ಮಂಗ್ಲಿಯವರೇ ಹಾಡಿದಾರಂತೆ. Madam, congratulations to you also. Balagam ಅಂತ ಒಂದು ಸಿನಿಮಾಗೆ ಬಂದಂತ ನ್ಯಾಷನಲ್ ಅವಾರ್ಡ್ ಅದು. ಸೊ ಈ ಥರದವರೆಲ್ಲ ಟೀಮ್ ಅಲ್ಲಿ ಇದ್ದಾರೆ ಅನ್ನೋದಕ್ಕೆ ಬಹಳ ಖುಷಿ ಆಗುತ್ತೆ. ಸೊ ಅದ್ಭುತವಾದಂಥ ಲಿರಿಕ್ಸ್ ಬರೆದಿದ್ದಾರೆ. ಆ್ಯಂಡ್ ಮಂಗ್ಲಿಯವ್ರ ಬಗ್ಗೆ ನಾನು ಜಸ್ಟ್ ಅವಲೇ ಕೂಡ ಹೇಳಿದೆ ನಾನು. ಅಂದ್ರೆ ಅವ್ರಿಗೆ ಈ ಸಿನಿಮಾ ಮೇಲೆ ಪ್ರೀತಿ, ಈ ಸಾಂಗ್ ಮೇಲೆ ಎಷ್ಟು ಪ್ರೀತಿ ಇದೆ ಅಂತಂದ್ರೆ ನಾನು ಹೇಳ್ತೀನಿ ಕೇಳಿ. ಅವರು ಇವತ್ತು ಈ ಈವೆಂಟಿಗೆ ಬರೋದೇ ಸಖತ್ ಕಷ್ಟ. ಇವತ್ತು ಸಾಯಂಕಾಲ ಅವ್ರಿಗೆ ಫಿಲಮ್ ಫೇರ್ ಇದೆ, ಈವೆಂಟ್ ಇದೆ. ಅವ್ರ ಫಿಲಮ್ ಫೇರ್ ಇವೆಂಟ್ 6 ಗಂಟೆಗೆ ಅವ್ರು ಹೈದರಾಬಾದಲ್ಲಿ ಇರಬೇಕು. ಆದ್ರೂ ಕೂಡ ಸರ್ ನಾನು ಬೆಳಗ್ಗೆ ಫ್ಲೈಟ್ ತಗೊಂಡು ಇಲ್ಲಿ ಬಂದು ಅಟೆಂಡ್ ಮಾಡಿ ವಾಪಸ್ ಹೋಗ್ತೀನಿ ಸರ್ ಅಂತಂದ್ರೆ, ಅಂದ್ರೆ ಅಷ್ಟು ಪ್ರೀತಿ ಅವ್ರಿಗೆ ಸಾಂಗ್ ಮೇಲೆ. Thank you so much madam, thank you. And ಅವ್ರು ನನಗೆ ಯಾವಾಗಲೂ ಹೇಳ್ತಿರ್ತಾರೆ, ಸರ್ ಕನ್ನಡ ಇವೆಂಟ್ ಏನಾದರೂ ನಾನು ಮಾಡಬೇಕು ಬರಬೇಕು ಅಂತ ಇರ್ತೀನಿ ಸರ್, ನನಗೆ ಏನೋ ಅಲ್ಲಿ ಕೊಡುವಂಥ ಪ್ರೀತಿ ನನಗೆ ಬೇರೆ ಎಲ್ಲೂ ಸಿಗಲ್ಲ ಅಂತ ಅನ್ಸುತ್ತೆ ಸರ್ ನಾನು. ಸೊ ನಾವು ಕಾಟೇರ ಮಾಡ್ಬೇಕಾದ್ರೂ ಅಷ್ಟೇ, ಬೇರೆ ಯಾವುದೋ ಸಾಂಗ್, ರೈತರ ಸಾಂಗ್ ರಿಲೀಸ್ ಮಾಡ್ತಿದ್ವಿ, ಆ ಇವೆಂಟ್ ಕೂಡ ಅವ್ರು ಹೈದರಾಬಾದಿಂದ ಬಂದಿದ್ರು ನನಗೆ ಅವಾಗ. So she has that extreme love madam. Even ಈ ಕನ್ನಡಿಗರ ಪರವಾಗಿ thank you so much. ನಿಮ್ಮ ಸಾಂಗ್ಸ್ ಎಲ್ಲ ಎಂಜಾಯ್ ಮಾಡ್ಕೊಂಡು ಬಂದಿದ್ದೀವಿ ನಾವು. And your, as Imman sir said, you are blessed and we are all proud that your voice is there in our film. So thank you so much in all three language you sir. So thank you so much and thanks for the trouble you took. మీరు ఎంత ట్రబుల్ తీసుకున్నారో thank you so much. అది అవుట్పుట్ చాలా బాగా వచ్చింది, thank you. And ಅದಾದಮೇಲೆ ಇಮಾನ್ ಸರ್, ಇಮಾನ್ ಸರ್ಗೆ ನನಗೆ ಗೊತ್ತಿಲ್ಲ, I am sure he'll not know this. ನಾನು ಫಸ್ಟು ಇಮಾನ್ ಸರ್ ಒಂದು ಕೋಪದಿಂದ ಶುರುವಾಗಿದ್ದು, ನನ್ನ ಅವ್ರ ಬಗ್ಗೆ ಒಂದು ಕನೆಕ್ಷನ್ ನನಗೂ ಇಮಾನ್ ಸರ್ಗೂ ಒಂದು ಕೋಪದಿಂದ ಶುರುವಾಗತ್ತೆ ನನಗೆ. ಯಾಕೆ ಅಂತಂದ್ರೆ, ನಾವೊಂದು ಫಿಲಮ್ ಮಾಡ್ತಿರ್ತೀನಿ, ನಂದ ಡೈರೆಕ್ಟ್ ಮಾಡ್ತಿರ್ತಾನೆ, ಅಧ್ಯಕ್ಷ ಅಂತ ಒಂದು ಫಿಲಮ್, ಅದೊಂದು ರೀಮೇಕ್, ಹೊರತು ಬರದ ವಾಲಿಬಾರ್ ಸಂಗಮ್ ಅಂತ ಒಂದು ರೀಮೇಕು, ಅದ್ರದ್ದು music director D Imman sir. ಆ ಸಿನಿಮಾ ಸಾಂಗ್ಸೇ ಬ್ಲಾಕ್ ಬಸ್ಟರ್ ಆಗ್ಬಿಟ್ಟಿದೆ. ನಾವು ಆ ಸಾಂಗ್ಸ್ ತಗೊಳಂಗಿಲ್ಲ, ಈ ಕಾಪಿ ರೈಟ್ ಆಕ್ಟ್ ಏನೇನೋ ಇರುತ್ತೆ. ನಾವು ಕನ್ನಡದಲ್ಲಿ ನಾವು ಫ್ರೆಶ್ ಸಾಂಗ್ ಮಾಡಬೇಕು. ನಾನು ಅರ್ಜುನ್ ಕಂಪೋಸಿಂಗ್ ಕೂತಾಗೆಲ್ಲ, ಈ ವಯ್ಯ ಏನಯ್ಯ ಇಷ್ಟೊಂದೆಲ್ಲ ಹಿಂಗೆ ಮಾಡ್ಬಿಟ್ಟಿರ್ತಾನೆ, ನಾವು ಹೆಂಗ್ ಮಾಡೋದು ಬೇರೆ ಸಾಂಗು, ನಾವು ಹೆಂಗ್ ಮಾಡೋದು ಬೇರೆ song. Sir, we used to scold you sir, sorry, but <laughs> I ask you sorry here, but we used to scold sir, ಒಂದು ಇಳೆಯರಾಜ ಸರ್ ತರ ಒಂದು ಕಂಪೋಸಿಂಗ್ ಆಗ್ಬಿಡುತ್ತೆ, ನಾವು ಹಿಂಗ್ ಮಾಡೋದು. ಅಂಡ್ ರೈಟ್ ಮೇಡಮ್, అలాంటిది ఒక కంపోజింగ్ ఉంటుంది ಏನು ಅಂತಂದು. Then again we tried our best sir in Adhyaksha, and God was kind to us also. That film also did very good and that songs also did very good for us. So ಹಾಗಾಗಿ ಅಲ್ಲಿಂದ ನನಗೆ ಅವ್ರ ಪರಿಚಯ ಇಲ್ಲ ಅಂತಂದ್ರು ಕೂಡ ಆ ಜರ್ನಿ ಹಂಗೆ ಶುರುವಾಗಿದ್ದು. ಸೊ ಅಲ್ಲಿಂದ ಅವ್ರಾದ್ಮೇಲೆ ಕನ್ನಡಕ್ಕೆ ಬಂದಾಗ ಕೂಡ, ಅಂದ್ರೆ ತಮಿಳಲ್ಲಿ ಎಲ್ಲ ಸಾಂಗ್ಸ್ ನಾವು ಎಂಜಾಯ್ ಮಾಡ್ಕೊಂಡ್ ಬಂದಿದ್ದೀವಿ. ಅದು ಕನ್ನಡದಲ್ಲಿ ಬಂದಾಗ ಕೂಡ ಅವರು ಕೋಟಿಗೊಬ್ಬ 2 ಫಸ್ಟ್ ಟೈಮ್ ಮಾಡಿದಾಗ ಅದ್ರಲ್ಲಿ ನಮ್ಮ ಫೇವ್ರೇಟ್ ಸಾಂಗು ಪ್ರಪಂಚ ನೀನೆ ಅಂತ ಒಂದು ಸಾಂಗು, ತುಂಬಾ ಅದ್ಭುತವಾದಂಥ ಕಂಪೋಸಿಂಗು. ಅದಾದ್ಮೇಲೆ ನಟ ಸಾರ್ವಭೌಮನೂ ಅಷ್ಟೇ, ಎಲ್ಲ ಅಷ್ಟು ಚೆನ್ನಾಗಿ ಮಾಡ್ಕೊಂಡ್ ಬಂದಿರಲ್ಲ. ಈ ಕತೆ ಕೇಳಿದಾಗ ಯಾವಾಗ ಇದೊಂದು ಬಾರ್ಡರ್ ಕತೆ, ತಮಿಳು ಕನ್ನಡ ಎರಡೂ ಫ್ಲೇವರ್ ಇದೆ ಅಂತಂದಾಗ ನಾನು ಪುನೀತ್ಗೆ, ಪುನೀತ್ ಇಮಾನ್ ಸರ್ ಹೋದ್ರೆ ಚೆನ್ನಾಗಿರುತ್ತೆ ಅಂತ, ಬಟ್ ಬ್ಯುಸಿ ಇರ್ತಾರೆ, ಬಟ್ will approach ಅಂತಂದ್ವಿ. ಅವರು he was very kind enough to agree. Sir ನಂದು ಟೈಮ್ ಲೈನ್ ಇದೆ, ಈ ಟೈಮ್ ಲೈನಲ್ಲಿ ಓಕೆ ಅಂತಂದ್ರೆ ನಾನು ಮಾಡ್ಕೊಡ್ತೀನಿ ಅಂತಂದ್ರು. ನಾವು ಸರ್ ಖಂಡಿತವಾಗ್ಲೂ ಮಾಡ್ತೀವಿ ಅಂತ ಹೇಳಿ, so he came on board and is given amazing songs. Thank you so much sir.
ಸೊ ಇವತ್ತು ಏನು ನಮ್ಮ ಸಿನಿಮಾಗೆ ಇನ್ವಿಟೇಷನ್ ಇದೆ, ಅದು ಅವರ ಮುಖಾಂತರ ಅವ್ರ ಆ ಟೀಮ್ ಆಗಿ ಬರ್ತಾ ಇದೆ. ಆ್ಯಂಡ್ ಅಗೇನ್ ವಿಜುವಲ್ಸ್ ಬಗ್ಗೆ ಮಾತಾಡ್ತಿದ್ದೀವಿ. ಅದ್ವೈತ್ ಕೂಡ ಆಫ್ಟರ್ ಸಪ್ತಸಾಗರ ಆದ್ಮೇಲೆ ಕೂಡ ಅವರು ತುಂಬಾ ಚಾಲೆಂಜಿಂಗ್ ಆಗಿ ತಗೊಂಡ್ರು ಇದು ಸ್ಕ್ರಿಪ್ಟನ್ನು. ಇನಿಷಿಯಲ್ ಸ್ಟೇಜಿಂದ ಸ್ಕ್ರಿಪ್ಟಲ್ಲಿ ಕೂತ್ಕೊಂಡು ಏನು ಮಾಡ್ಬೋದು, ಲೈಟಿಂಗ್ ಪ್ಯಾಟರ್ನ್. ಯೂಶುವಲ್ ಆಗಿ ಏನಂತಾರೆ, ರಾತ್ರಿ ಆರಾಮಾಗಿರುತ್ತೆ, ಖರ್ಚು ಕಮ್ಮಿ ಇರುತ್ತೆ ಅಂತ. ಖರ್ಚು ಜಾಸ್ತಿ ಇರೋದೇ ಅಲ್ಲಿ. ನಾವು ಬೇರೆ ಸ್ವಲ್ಪ forest back drop, natural lights ಏನೂ ಇರಲ್ಲ. ಸೊ ಲೈಟಿಂಗೇ ತುಂಬ ಚಾಲೆಂಜಿಂಗ್ ಆಗಿತ್ತು ಅದ್ವೈತ್ ಅವರಿಗೆ. ಆ್ಯಂಡ್ ಅದನ್ನ ತುಂಬ ಪ್ಯಾಷನೆಟ್ ಆಗಿ ಅವರು, ಅವ್ರ ಟೀಮ್, ಅವರ ಅಸಿಸ್ಟೆಂಟ್ಸ್ ಎಲ್ಲರೂ ಕೂಡ ಅಷ್ಟು ಅದ್ಭುತವಾಗಿ ವಿಜುವಲ್ಸ್. ಇವಾಗ ಏನು ಇಮಾನ್ ಸರ್ DI ಆಗಿಲ್ಲ ಅಂತಂದ್ರು ಅಷ್ಟು ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ ಅಂತಂದ್ರೆ that is that effort. And almost 24 ಅವರ್ಸಲ್ಲಿ 16 hours, 18 hours continuous ಎಲ್ಲರೂ ಕೆಲಸ ಮಾಡಿದ್ದಾರೆ. So thank you Adi for giving this wonderful output. And full the technical team, even Prakash sir ಆಗಿರ್ಬೋದು, ಎಡಿಟರು, ಎಲ್ಲರೂ ಅಷ್ಟೇ ಎಫರ್ಟ್ ಹಾಕಿ ಈ ಸಿನಿಮಾ ನಾನೇನು ನಂದು ನನ್ನ ಪ್ರೊಡಕ್ಷನ್ನು ನಾನು ಚೆನ್ನಾಗಿ ಮಾಡಬೇಕು ಅನ್ನೋದು ಬಿಟ್ಟು ಕೂಡ ಅವರೆಲ್ಲರೂ ಈ ಸಿನಿಮಾ ಚೆನ್ನಾಗಿ ಆಗಬೇಕು, ಇದೇನೊಂದು ಒಳ್ಳೆ ಕಾಂಟೆಂಟ್ ಸಿಕ್ಕಿದೆ, ಒಳ್ಳೆ ಕತೆ ಸಿಕ್ಕಿದೆ, ಚೆನ್ನಾಗಿ ಆಗಬೇಕು ಅನ್ನೋ ಎಂತೂಸಿಯಾಸಮಲ್ಲೇ ಕೆಲಸ ಶುರುವಾಗಿದೆ ಎಲ್ಲರಿಗೂ. ಆ್ಯಂಡ್ ನಾವು ಲಾಸ್ಟ್ ಟೈಮ್ ಕೂಡ spoken about Rana and Priyanka, the both are wonderful actors, wonderful human beings. ಈ ಸಿನಿಮಾಗೆ ಶಕ್ತಿ ಮೀರಿ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. Not easy as an actors, ತುಂಬ ಈಸಿ ಇರಲಿಲ್ಲ ಅವ್ರಿಗೆ. ನಾವು ಹೋದಂಥ ಲೊಕೇಶನ್ಸ್ ಆಗಿರ್ಬೋದು, ನಾವು ಶೂಟ್ ಮಾಡ್ತಿದ್ದ ಟೈಮಿಂಗ್ ಆಗಿರ್ಬೋದು, ಪ್ರತಿಯೊಂದು ತುಂಬ ಚಾಲೆಂಜಿಂಗ್. ನೀವು ಅಲ್ಲಿ ನೋಡಿದ್ರೆ ಅಲ್ಲಿ ಯಾವುದೋ ಒಂದು ನೀರೊಳಗೆ ಬಿದ್ದಿರ್ತಾನೆ ರಾಣ, ಅದೆಲ್ಲನೂ ಡೂಪ್ ಹಾಕೋಕ್ಕಾಗಲ್ಲ, ಏನಿಲ್ಲ. He has done. ಅದು ಯಾವುದೋ ಮಧ್ಯರಾತ್ರಿ ಕೊರಿತಾ ಇರುತ್ತೆ ಚಳಿಯಲ್ಲಿ, ಆ ಟೈಮಲ್ಲಿ ಮಾಡಬೇಕು. ಈವನ್ ಪ್ರಿಯಾಂಕಾ ಆಗಿರ್ಬೋದು ಫಾರ್ that matter, ಒಂದು ದಿನ ಒಂದು ಏನು ನಾವು ಡೌಟ್ ಪಡ್ದಂಗೆ ತುಂಬ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. So thank you Priyanka again, and thank you Rana. So ಈ ಥರದೊಂದು ಅದ್ಭುತವಾದ ಟೀಮು ಇವತ್ತು ಸಾಂಗ್ ಬರೋದಕ್ಕೆ ಕಾರಣ ಆಗಿದೆ. ಆ್ಯಂಡ್ ಒಂದು ಪ್ರಾಡಕ್ಟ್ ನಾವು ಎಷ್ಟು ಇಂಪಾರ್ಟೆಂಟು, ಆ ಪ್ರಾಡಕ್ಟ್ನ ಜನಕ್ಕೆ ತಲುಪಿಸೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲಿ ನನಗೆ ತುಂಬ ದೊಡ್ಡ ಕನ್ನಡ ಶಕ್ತಿಯಾಗಿ ನಿಂತಿರೋದು ನಮ್ಮ ಜಗದೀಶ್ ಸರ್ ಡಿಸ್ಟ್ರಿಬ್ಯೂಟರು. ಒಂದು ಸಿನಿಮಾನ ಏನು ವಿಜುವಲ್ಸ್ ಗಿಜುವಲ್ಸ್ ಏನು ನೋಡಿದೆ, ಅವ್ರು ಬಂದು ನಾನು ಈ ಸಿನಿಮಾ ತಗೋತೀನಿ ಅಂತ ಹೇಳಿ ಒಂದು ಅಡ್ವಾನ್ಸ್ ಕೊಟ್ಟ ಮೇಲೆ ಟೀಸರ್ ನೋಡಿದ್ರು. ನಾನಂದ್ರೆ ಟೀಸರ್ ನೋಡಿ ಸರ್, ನಾನು ಟೀಸರ್ ನೋಡಲ್ಲ ಸರ್, ನೀವು ಆಮೇಲೆ ಓ ಟೀಸರ್ ನೋಡಿ ಸಿನಿಮಾ ತಗೊಂಡೆ ಅಂತ ಅಂತೀರಾ ನೀವು ನನಗೆ ಅಂತಂದು ನನಗೆ ಅಡ್ವಾನ್ಸ್ ಕೊಟ್ಟ ಮೇಲೆ ಅವರು ಟೀಸರ್ ನೋಡಿ ಸಿನಿಮಾ ಚೆನ್ನಾಗಿದೆ ಸರ್ ಅಂತಂದಿದ್ದು. ಸೊ ಆ ಥರದೊಂದು ವ್ಯಕ್ತಿ. We have a good plan of release. ಇವಾಗ tentatively September first week of September ಅಂತ ರಿಲೀಸ್ ಅನ್ಕೋತಾ ಇದ್ದೀವಿ. ಅತಿ ಶೀಘ್ರದಲ್ಲಿ ಅಫಿಷಿಯಲ್ ಆಗಿ ಒಂದು ಡೇಟ್ ಅನೌನ್ಸ್ ಮಾಡ್ತೀವಿ ನಾವು. ಹಾಗಾಗಿ thank you Jagadish sir. And Jadesh is our team. ನಮ್ಮ ಸಿನಿಮಾ ಜಡೇಶ್ ಸಿನಿಮಾ ಅಂತ ಸಪ್ರೇಷನ್ ಏನಿಲ್ಲ, ಯಾವಾಗಿದ್ರು ಅದು ಒಂದೇ ಸಿನಿಮಾ ಥರನೇ ಟ್ರಾವೆಲ್ ಮಾಡ್ತಾ ಇರ್ತೀವಿ. ಆ್ಯಂಡ್ ಇನ್ನೊಂದು ತುಂಬ ಇಂಪಾರ್ಟೆಂಟ್ ನನಗೆ ಈ ಸಿಚುವೇಶನ್ ಏನು ಅಂತಂದರೆ, ಆನಂದ್ ಆಡಿಯೋ ಶ್ಯಾಮ್ ಸರ್ ನೆನ್ಸ್ಕೋಬೇಕು ನಾನು. ಯಾಕೆ ಅಂತಂದರೆ ಸಿಂಗರ್ಸು ಈ ಥರ ಹೊಸ ಹುಡುಗರಿಗೆ ಅಂತಂದಾಗ ಸಿದ್ದು ಶ್ರೀರಾಮ್ ಆಗಿರ್ಬೋದು, ಮಂಗ್ಲಿ ಅವರಾಗಿರ್ಬೋದು, ಎಲ್ಲ ಈ ಥರ ಸಿಂಗರ್ಸ್ ಬೇಕು ಅಂತಂದಾಗ ಅವ್ರು ನಂಗೆ ನಿಂತ್ಕೊಟ್ರು, ಸರ್ ಮಾಡಬೇಕು ಸರ್, ಹೊಸ ಹುಡುಗರಿಗೆ ಈ ಥರ ನಾವು ಪ್ಯಾಕಿಂಗ್ ಇದ್ರೆ ಚೆನ್ನಾಗಿರುತ್ತೆ ಸರ್, ಸಿಂಗರ್ಸ್ ಎಲ್ಲ ನಾನು ಸಪೋರ್ಟಿಗೆ ನಿಂತ್ಕೋತೀನಿ, ನೀವು ಮಾಡಿ ಅಂತಂದ್ರು. So thank you Anand audio and Shyam sir. And ಇಷ್ಟೆಲ್ಲ ಜನ ನನಗೆ ನನ್ನ ಜೊತೆ ಟೆಕ್ನಿಷಿಯನ್ಸ್ ಎಲ್ಲರೂ ನಾನು ಹೇಳಿದ್ದು ನಾನು ಟೈಮ್ ಕೊಡ್ತೀನಿ, ನಾನು ಅಷ್ಟು ಚೆನ್ನಾಗಿ ಮಾಡ್ತೀನಿ ಅಂತೆಲ್ಲ, ಇದಕ್ಕೆಲ್ಲ ದೊಡ್ಡ thanks ನನ್ನ ವೈಫಿಗೇನೆ.
ಯಾಕಂದ್ರೆ ಅಲ್ಲಿ ಕೊಡ್ಬೇಕಾಗಿರೋ ಟೈಮು, ಅಲ್ಲಿ ಕೊಡ್ಬೇಕಾಗಿರೋ ಎಫರ್ಟ್ ಎಲ್ಲಾನು ತಗೊಂಬಂದು ಇಲ್ಲಿ ಹಾಕಿದ್ದೀನಿ ಪಾಪ. ಸೊ ನಾನೇ ಮಾತಾಡ್ಬೇಕಲ್ವ ಅದನ್ನ. ಸೊ ಆ ಥರ ಝೀರೋ ಕಂಪ್ಲೇಂಟ್ಸ್ ಇಲ್ಲ, ಚಿಕ್ಕ ಚಿಕ್ಕ ಕಂಪ್ಲೇಂಟ್ಸ್ ಇರುತ್ತೆ. ಬಟ್ ಆದ್ರೂ ಕೂಡ she's been very supportive. She knows luckily ಅವರು ಸಿನಿಮಾ ಗೊತ್ತಿರೋದ್ರಿಂದ, ಸಿನಿಮಾ ಹೆಂಗ್ ವರ್ಕ್ ಆಗುತ್ತೆ ಅನ್ನೋದು ಗೊತ್ತಿರೋದ್ರಿಂದ she's been very supportive. And thank you so much ಬಂಗಾರ. ಆ್ಯಂಡ್ ಮತ್ತೊಮ್ಮೆ ಬಂದಂತ ಎಲ್ಲರಿಗೂ ನನ್ನ ಕಡೆಯಿಂದ ಹಾರ್ಟ್ಲಿ welcome. ನನ್ನ ಇಡೀ ಟೀಮ್, ರಾಮು, ಸೂರಜ್, ನರಸಿಂಹಣ್ಣ, ಕಿರಣ್ ಎಲ್ಲರಿಗೂ thank you for making this event happen. Thank you so much for this. ಹೌದು, ಆಸ್ ಆಫ್ now ಅದೇ ಪ್ಲಾನ್ಸ್ ಇದೆ ನಮಗೆ. ಮೂರು ಲ್ಯಾಂಗ್ವೇಜು ಸೈಮಲ್ಟೇನಿಯಸ್ ರಿಲೀಸ್ ಮಾಡಬೇಕು ಅಂತಿದ್ದೀವಿ. ತೆಲುಗು ಒಂದು ದೊಡ್ಡ ಪ್ರೊಡಕ್ಷನ್ ಹೌಸ್ ಆಲ್ರೆಡಿ ಒಂದು ಟೈಪ್ ಆಗಿ ಮಾತಾಡ್ತಾ ಇದ್ದಾರೆ, ಅದಕ್ಕೇನೆ ವೇಟಿಂಗ್ ಅಲ್ಲಿ ಇದೀವಿ ನಾವು. ಅವರು ಕನ್ಫರ್ಮೇಷನ್ ಆದ ತಕ್ಷಣ ಡೇಟ್ ಅನೌನ್ಸ್ ಮಾಡಬೇಕು ಅಂತ. ಸೊ ಅದೊಂದು ಚೆನ್ನಾಗಿರುತ್ತೆ, ಅದೊಂದು ದೊಡ್ಡ ಪ್ರೊಡಕ್ಷನ್ ಹೌಸ್ ಕನ್ನಡ ಒಂದು ಸಿನಿಮಾಗೆ ಅವ್ರು ಪ್ರೆಸೆಂಟ್ ಮಾಡಬೇಕು ಅಂತ ಕೇಳಿದ್ದಾರೆ. ಸೊ ಅಫಿಷಿಯಲ್ ಆದ ತಕ್ಷಣ ಅದು ಅನೌನ್ಸ್ ಮಾಡಬೇಕು ಅಂತಿದ್ದೀನಿ. ಹಾಗಾಗಿ ವೇಟಿಂಗ್. ಅದರ್ವೈಸ್ the date ನಾವು ಅನ್ಕೊಂಡ್ರೆ ಡೇಟ್ ತಮಿಳ್, ತೆಲುಗುದಿದೆ, ತಮಿಳ್ ಆಲ್ಸೋ ಹಾಗೆ we have talks going on. But ಅಲ್ಲಿ ಒಂದು ಡಿಸ್ಟ್ರಿಬ್ಯೂಷನ್ ಟೀಮ್ ಬಂದಿದೆ, ಅಲ್ಲಿ ಪ್ರಾಪರ್ ದೊಡ್ಡ ಒಂದು ಡಿಸ್ಟ್ರಿಬ್ಯೂಟರ್ಸ್ ಇದ್ದಾರೆ, ಅವ್ರು ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ತೆಲುಗು ಮಾತ್ರ it is ಒಂದು ಪ್ರೊಡಕ್ಷನ್ ಹೌಸ್, ಅವ್ರು ಪ್ರೆಸೆಂಟ್ ಮಾಡ್ತೀವಿ ಅಂತ ಕೇಳಿದ್ರು. ಅವ್ರ ವಿಜುವಲ್ಸ್ ಇದೆಲ್ಲ ನೋಡಿ ಅವ್ರು ಬಂದಿದ್ದಾರೆ. ಸೊ ಅದು ಅಫಿಷಿಯಲ್ ನಮಗೆ ಸೈನಿಂಗ್ ಆಗಬೇಕು, ಅದಕ್ಕೋಸ್ಕರ ವೇಟಿಂಗ್ ಅಲ್ಲಿ ಇದೀವಿ. ಇನ್ನೊಂದು ಸಾಂಗ್ ಬಂದು ನಮ್ದು ನೀವು ಟೀಸರ್ನಲ್ಲಿ ನೋಡಿದ್ರೆ ಒಂದು ಆನುಮಲೆ ಜೇನುಮಲೆ ಅಂತ ಅಂದ್ಬಿಟ್ಟು ಒಂದು ಸಾಂಗ್ ಇದೆ, ಪುನೀತ್ ಅವರು ಬರ್ದಿರೋದು ಸಾಂಗು. ಆ ಸಾಂಗ್ನ ವೆರಿ ಶಾರ್ಟ್ಲಿ ನನಗೆ ಒಂದು ಆಸೆ ಏನು ಅಂತಂದ್ರೆ, ಆ ಸಾಂಗ್ನ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ರಿಲೀಸ್ ಮಾಡಬೇಕು ಅಂತ ಆಸೆ ಇದೆ ನನಗೆ ಆ ಸಾಂಗು. ಸೊ ಆ ಪ್ರಯತ್ನದಲ್ಲಿದ್ದೀನಿ. ಸೊ ಅದೆಲ್ಲ ಪರ್ಮಿಷನ್ಸ್ ಅದೆಲ್ಲ ಓಕೆ ಆಯ್ತು ಅಂತಂದ್ರೆ ಅದೊಂದು ಸಾಂಗ್ನ ನಾನು ಅಲ್ಲಿ ದೇವ್ರ ಸನ್ನಿಧಿನೆಲ್ಲ ಆ ಸಾಂಗ್ ಲಾಂಚ್ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ. Thank you and thank you once again Giriyamma and Sudha ma'am, thank you for your time. ಇಷ್ಟೊತ್ತನಕ ಇದ್ದಿದ್ದಕ್ಕೇನೆ thank you so much.
That's so sweet. Thank you, thank you so much Tarun sir. ಇಲ್ಲೇ ಇರಬೇಕು. ಇದೀಗ ಇಡೀ ಚಿತ್ರತಂಡ ಒಂದು ಗ್ರೂಪ್ ಫೋಟೋಗೆ ದಯವಿಟ್ಟು ಬರಬೇಕು.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.